ಪಕ್ಕ ಮಾಸ್ ಅಂತ ಗೊತ್ತಾಗೋಯ್ತು. ಎಲ್ರಿಗೂ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಿಜವಾಗ್ಲೂ ಈ ತರದ ಫಂಕ್ಷನ್ ಬರೋಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ನಾನು ಸುಮಾರು ಕಾಲೇಜ್ಗಳು ಹೋಗಿದ್ದೀನಿ, ಅದ್ರಲ್ಲಿ ಒಂದು ಅರ್ಧ ನಮ್ಮ ಕನ್ನಡದವ್ರು ಇದ್ರೆ ಅರ್ಧ ಹಿಂಗೆಲ್ಲವೋ ಇರ್ತವೆ. ಇದು 100% ನಮ್ಮ ಕನ್ನಡದ್ದು, ಕನ್ನಡದವ್ರ ಕಾಲೇಜು. ಈಗ ನೋಡಿದ್ರಿ ಟ್ರೈಲರು ಇಷ್ಟ ಆಯ್ತಲ್ವಾ? ಇದೇ ಡಿಸೆಂಬರ್ಗೆ ನಮ್ಮ ಉಪಾಧ್ಯಕ್ಷ ರಿಲೀಸ್ ಆಗ್ತಿದೆ. Thank you so much. ನಿಜವಾಗ್ಲೂ ಇಲ್ಲ, ಈ ಪ್ರೀತಿ ಅಭಿಮಾನಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಇದನ್ನೇ ದಯವಿಟ್ಟು, ಯಾಕಂದ್ರೆ ಇಲ್ಲಿ ಪ್ರಿನ್ಸಿಪಲ್ ಸರ್ ಅವರು ಇವರೆಲ್ಲ ಇದ್ದಾರೆ, ಅವ್ರ ಎದುರುಗಡೆ ಹೇಳೋಂಗಿಲ್ಲ, ಬಟ್ ಆದ್ರೂ ಹೇಳ್ತೀನಿ, ನಮ್ಮ ಪಿಕ್ಚರ್ ರಿಲೀಸ್ ಆದಾಗ ಬಂದ್ಕೊಡಿದ್ರು ಪರವಾಗಿಲ್ಲ ನೋಡಿ. ಈಗ ಅವರು ಬೈಯಂಗೂ ಇಲ್ಲ, ಯಾಕಂದ್ರೆ ಗೆಸ್ಟಾಗಿ ಕರೆಸ್ಬಿಟ್ಟಿದ್ದಾರೆ, ನಾನು ಹೇಳೋದು ಒಪ್ಕೊಳ್ಳೇಬೇಕು ಅವರು. ಇಲ್ಲ, ಒಂದು student life is golden life ಅಂತಾರೆ, ಎಲ್ಲನೂ ಇರಬೇಕು, ಮಜಾನು ಮಾಡಬೇಕು, ಸಿನಿಮಾನು ನೋಡಬೇಕು, ಬಟ್ ಓದೋ ಟೈಮಲ್ಲಿ ಚೆನ್ನಾಗಿ ಓದಬೇಕು. ನಾನು ನಿಮ್ಗೆಲ್ಲ ಓದಿ ಅಂತ ಹೇಳೋಷ್ಟು ದೊಡ್ಡವನಲ್ಲ, ಯಾಕಂದ್ರೆ ನಾನೇ ಓದಿಲ್ಲ. ನಮಗೆ ಓದೋ ಅವಕಾಶಗಳು ತುಂಬಾ ಕಡಿಮೆ ಇತ್ತು. ಹಂಗಾಗಿ ನಿಮಗೆಲ್ಲ ನಿಜವಾಗ್ಲೂ ನಿಮ್ಮ ತಂದೆ ತಾಯಿಗಳಾಗ್ಬೋದು, ಈ ಒಂದು ನಿಮ್ಗೊಂದು ಒಳ್ಳೆ ಅವಕಾಶ ಸಿಕ್ಕಿರೋ ಅವಕಾಶನ ಯಾರು ಮಿಸ್ ಮಾಡ್ಕೋಬೇಡ್ರಿ. ಚೆನ್ನಾಗಿ ಮಜಾನು ಮಾಡ್ರಿ, ಚೆನ್ನಾಗಿ ಓದ್ರಿ ಅಂತ ಹೇಳ್ತಾ ನಮ್ಮ ಉಪಾಧ್ಯಕ್ಷ ಡಿಸೆಂಬರ್ ಬರುತ್ತೆ, ದಯವಿಟ್ಟು ಯಾರು ಮಿಸ್ ಮಾಡ್ಬೇಡ್ರಿ. ಎಲ್ಲರೂ ನೋಡಿ, ಕಾಲೇಜ್ ಸ್ಟೂಡೆಂಟ್ಸ್ ಏನಾದ್ರು ಥಿಯೇಟರ್ ಕಡೆ ಬಂದ್ಬಿಟ್ರೆ ಆ ಸಿನಿಮಾ 100% ಹಿಟ್ಟು. ಯಾಕಂದ್ರೆ ಈ ಹಿಂದೆ ಯಾವ್ಯಾವ ಸಿನಿಮಾ ಸ್ಟೂಡೆಂಟ್ಗಳಿಗೆ ಇಷ್ಟ ಆಗಿದೆ, ಅದು ಯಾವುದು ಸೋತೇ ಇಲ್ಲ ಕನ್ನಡ ಸಿನಿಮಾ. ಸೊ ನಿಮ್ಗೂ 100% ಇಷ್ಟ ಆಗುತ್ತೆ, ಯಾಕಂದ್ರೆ ಕಾಮಿಡಿ ಇದೆ, ಒಂದೊಳ್ಳೆ ಕ್ಯೂಟ್ ಲವ್ ಸ್ಟೋರಿ ಇದೆ ನಮ್ಮ ಹೀರೋಯಿನ್ ಜೊತೆ, ತುಂಬಾ ಮಜಾ ಇದೆ. ಎಲ್ರು ಬನ್ನಿ, ನೋಡಿ, ಹರ್ಸಿ, ಆಶೀರ್ವದಿಸಿ. ಡೈಲಾಗ ಆಯ್ತು, ಒಂದೇ ಒಂದು ಹೇಳ್ತೀನಿ. ಅಂತಮ್ಮ, ಇಲ್ಲಿ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗೆ ನಾವೇ ಹೀರೋ ಆಗಬೇಕು. ಒಂದ್ ತಿಳ್ಕೊ, ಕಾಲೆಳೆಯೋರು ಯಾವತ್ತಿದ್ರು ಕಾಲ್ ಕೆಳಗಿರ್ತಾರೆ. ಪ್ರೀತಿ ಅಭಿಮಾನ ಇಟ್ಟಿರೋದನ್ನ ನಮ್ಮ ಕುವೆಂಪು ಕಲಾಕ್ಷೇತ್ರದಲ್ಲಿ ಇರ್ತಾರೆ. Thank you so much.
ಧನ್ಯವಾದಗಳು, ಧನ್ಯವಾದಗಳು ಸರ್.